ನಾನು ಈಗಾಗಲೇ ಹೇಳ್ದಂಗೆ ಸಾಕಷ್ಟು ಅಪ್ಡೇಟ್ಸ್ ಇವೆ.
ಎಸ್
ಅದರಲ್ಲಿ ಬಹಳ ಪ್ರಮುಖವಾಗಿ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟಂತ ಒಂದು ಬಿಗ್ ಬ್ರೇಕಿಂಗ್ ಇದು. ಯಾಕಂತ ಹೇಳಿದ್ರೆ ಬುರುಡೆ ರಹಸ್ಯ ಏನಿದೆ ಅದೆಲ್ಲವೂ ಕೂಡ ಗೊತ್ತಾಗ್ಬೇಕು ಅಂತ ಜನ ಪದೇ ಪದೇ ಪರಿಪರಿಯಾಗಿ ಕೇಳ್ಕೊಳ್ತಾ ಇದ್ರು.
ಎಸ್
ಸೊ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ SIT ತನಿಖೆ ಆಯಿತು. ಹಾಗಾದ್ರೆ ತನಿಖೆ ಸಂದರ್ಭದಲ್ಲಿ ಏನೆಲ್ಲ ಚಿನ್ನಯ್ಯ ಹೇಳಿದ್ದಾನೆ ಅನ್ನುವಂಥದ್ದು ಕೂಡ ಇಂಪಾರ್ಟೆಂಟ್ ವಿಚಾರ.
ಹೌದು.
ಇವತ್ತು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ BNS act ಪ್ರಕಾರ 183 ಹೇಳಿಕೆ ಕೊಡುವಂತ ಸಂದರ್ಭದಲ್ಲಿ SIT ಅಧಿಕಾರಿಗಳ ಮುಂದೆ ಬಾಯಿ ಬಿಟ್ಟಂತೆ ಹೇಳಿಕೆಯನ್ನ ಮತ್ತೆ ಚಿನ್ನಯ್ಯ ಕೋರ್ಟ್ ಮುಂದೆ, ನ್ಯಾಯಾಧೀಶರ ಮುಂದೆ ಅದನ್ನೇ ಹೇಳ್ತಾನ. ಇನ್ ಕೇಸ್ ಅದನ್ನ ಬಿಟ್ಟು ಬೇರೆ ಏನಾದ್ರೂ ಹೊರತೇನಾದ್ರೂ ಹೇಳ್ತಾನ, ಹೊಸ ವಿಚಾರ ಹೇಳ್ತಾನ, ಅದು ಕೂಡ ಬಹಳ ಇಂಪಾರ್ಟೆಂಟ್ ಆದಂತ ವಿಚಾರ. ಹಾಗಾದ್ರೆ SIT ತನಿಖೆ ಯಾವ ರೀತಿಯಾಗಿ ನಡೀತಾ ಇದೆ, ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ನಿಲ್ತಾ ಹಾಗಾದ್ರೆ ಬುರುಡೆ ವಿಚಾರ ಬಗ್ಗೆ ಒಂದು ಅಪ್ಡೇಟ್ಸ್ ಕೂಡ ಲಭ್ಯವಾಗ್ತಾ ಇದೆ. ಕ್ಲೈಮ್ಯಾಕ್ಸ್ ಹಂತಕ್ಕೆ ಧರ್ಮಸ್ಥಳ ಬುರುಡೆ ಕೇಸ್ ಇಂದು ಕೋರ್ಟ್ನಲ್ಲಿ ಚಿನ್ನಯ್ಯ ತಪ್ಪೊಪ್ಪಿಗೆ ಸ್ವಇಚ್ಛಾ ಹೇಳಿಕೆ ನೀಡಲಿದ್ದಾರೆ ಆರೋಪಿ ಚಿನ್ನಯ್ಯ ಅವರು. ಹಾಗಾದ್ರೆ ಏನಾಗ್ತಾ ಇದೆ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಗಮನಿಸಬೇಕಂತ ಹೇಳಿದ್ರೆ, ಇಂದು ಕೋರ್ಟ್ನಲ್ಲಿ ಚಿನ್ನಯ್ಯ ತಪ್ಪೊಪ್ಪಿಗೆ ಹೇಳಿಕೆಯನ್ನ ಕೊಡ್ತಾನ, ಸ್ವಇಚ್ಛಾ ಹೇಳಿಕೆ ನೀಡಲಿದ್ದಾರೆ ಆರೋಪಿ ಚಿನ್ನಯ್ಯ. 183 BNS act ಪ್ರಕಾರ 183 ಸ್ವಇಚ್ಛಾ ಹೇಳಿಕೆ. ಈ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳನ್ನ ಆತ ಹೇಳ್ಬೋದು, ತಪ್ಪೊಪ್ಪಿಗೆ ಸ್ಟೇಟ್ಮೆಂಟ್ ಕೂಡ ಕೊಡಬಹುದು ಆತ ಎನ್ನುವಂಥದ್ದು ಕೂಡ ಬಹಳ ಕ್ಯೂರಿಯಾಸಿಟಿ ಇರುವಂತ ಅಂಶ. ಇನ್ ಕೇಸ್ ಈ ಸಂದರ್ಭದಲ್ಲಿ ಜಡ್ಜ್ ಕೇಳ್ತಾರೆ ಆತನನ್ನ, ನಿನ್ಗೇನಾದ್ರೂ ಭಯ ಇದೆಯಾ, ಯಾರಾದ್ರೂ ಬೆದರಿಸಿ ಇಂಥದೇ ಹೇಳುವಂತ ಹೇಳ್ತಾರಾ, ನಿನ್ಗೆ ಯಾರಾದ್ರೂ ಹೊಡೆದ್ರ ಬಡದ್ರ ಭಯ ಇದೆಯಾ ಅಂತ ಕೇಳ್ತಾರೆ.
ಹ್ಮ್ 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 ಎಸ್
ಆತ ನನಗೆ ಯಾರದ್ದು ಭಯ ಇಲ್ಲ, ಸೊ ನಾನು ಇವಾಗಿರೋದು ಜುಡಿಷಿಯಲ್ ಕಸ್ಟಡಿಯಲ್ಲಿ, SIT ಅವರ ಕಸ್ಟಡಿಯಲ್ಲೂ ಅಲ್ಲ, ನ್ಯಾಯಾಂಗ ಬಂಧನದಲ್ಲಿ ಇದ್ದೀರಾ.
ಹ್ಮ್ ಎಸ್ ಯಾರ ಭಯನೂ ಇಲ್ಲ ನಮಗೆ,
ಈ ಸಂದರ್ಭದಲ್ಲಿ ಹೊಡೆಯೋದು ಬಡಿಯೋದು ಗುಡಿಯೋದು ಅದೆಲ್ಲ ಏನು ಇರೋದಿಲ್ಲ.
ಏನೂ ಇರಲ್ಲ. ಎಸ್
ಸ್ವ ಇಚ್ಛೆ ಹೇಳಿಕೆ, ನಿನ್ಗೇನ್ ಅನ್ಸುತ್ತಪ್ಪ, ನೀನೇನು ಹೇಳಿಕೆ ಕೊಡ್ಬೇಕಾಗತ್ತೆ, ನಿನ್ಗೇನ್ ನ್ಯಾಯ ಸಿಗ್ಬೇಕು ಹೇಳು ಅಂತ ಹೇಳ್ತಾರೆ. ಆವಾಗ ಇವನು ಹೇಳ್ತಾನೆ ಜಡ್ಜ್ ಮುಂದೆ.
ಎಸ್ ಇಷ್ಟು ದಿನಗಳಿಂದ ನಾವು ನೋಡ್ತಾ ಇದ್ವಿ, ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದ್ಬಿಡ್ತು, ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದ್ಬಿಡ್ತು ಅನ್ನುವಂಥ ಒಂದಿಷ್ಟು ಮಾತುಗಳು ಸಹಜವಾಗಿ ಕೇಳಿ ಬರ್ತಾ ಇದೆ.
ಹ್ಮ್
ಆದರೆ ಇದೀಗ ಚಿನ್ನಯ್ಯನ ಒಂದಿಷ್ಟು ಕೋರ್ಟ್ಗೆ ಹಾಜರುಪಡಿಸಿದಂತಹ ಸಂದರ್ಭದಲ್ಲಿ ಒಂದಿಷ್ಟು ಅವನ ಹೇಳಿಕೆ ಮೇಲೆ ಎಲ್ಲರ ಚಿತ್ತ ನಿಂತ್ಕೊಂಡ್ಬಿಟ್ಟಿರುವಂಥದ್ದು.
ಹ್ಮ್
SIT ಅಧಿಕಾರಿಗಳು ಕೂಡ ಗಮನಿಸಲೇಬೇಕಾಗಿರುವಂಥದ್ದು ಚಿನ್ನಯ್ಯ ಏನು ಹೇಳ್ಬೋದು, ಹಾಗಾದ್ರೆ ಏನೆಲ್ಲ ಹೇಳಬಹುದು ಅನ್ನುವಂಥ ನಿಟ್ಟಿನಲ್ಲಿ. ಅಂದ್ರೆ ಒಂದಿಷ್ಟು ಪರಾನೂ ಆಗಿರ್ಬೋದು, ವಿರೋಧನೂ ಆಗಿರ್ಬೋದು, SIT ಅಧಿಕಾರಿಗಳ ವಿರೋಧನ ಹೇಳ್ಬೋದು. ಇಲ್ಲಿ ಸಹಜವಾಗಿ ನಾವು ಗಮನಿಸ್ತಾ ಹೋದಾಗ ಒಂದು ಕಡೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚಿನ್ನಯ್ಯ ಹೇಳಿಕೆಯಲ್ಲಿ ಸಾಕಷ್ಟು ವ್ಯತ್ಯಾಸ ಕೂಡ ಆಗಬಹುದು ನ್ಯಾಯಾಧೀಶರ ಮುಂದೆ.
ಹ್ಮ್ ಈಗ ಎರಡೆರಡು ಇದೆ ಸಿರಾಜ್, ಒಂದು ಗಮನಿಸಬೇಕಾಗತ್ತೆ. ಏನಪ್ಪಾ ಅಂತ ಹೇಳಿದ್ರೆ, ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಚಿನ್ನಯ್ಯ ಏನು ಬುರುಡೆ ತಗೊಂಡ್ಕೊಂಡು ಬಂದಂತ ಸಂದರ್ಭದಲ್ಲಿ ದೂರ್ ಕೊಟ್ಟಿದ್ನಲ್ಲ, ದೂರಿನಲ್ಲಿ ಯಾವುದೆಲ್ಲ ಅಂಶ ಉಲ್ಲೇಖ ಆಗಿದೆ ಅದು ಒಂದ್ ಸೈಡ್ ಆಗತ್ತೆ.
ಎಸ್ ಹೌದು. ಎಸ್ ಹೌದು.
ಇನ್ನೊಂದು, ಮೊನ್ನೆ ಮೊನ್ನೆ ಒಂದು ವಿಡಿಯೋ ಹರಿಬಿಡ್ತಿದ್ರಲ್ಲ ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ಸೊ 14 ವಿಡಿಯೋ ಹೊರಗಡೆ ಬಿಟ್ಟಿದ್ರು.
ಹ್ಮ್ ಹ್ಮ್ ಎಸ್ ಹೌದು
ಆ ವಿಡಿಯೋದಲ್ಲಿ ಆತ ಏನೆಲ್ಲ ಹೇಳಿದ್ದಾನೆ ಅದನ್ನು ಕೂಡ ತನಿಖೆಯನ್ನ ನಡೆಸಬೇಕಾಗತ್ತೆ.
ಹೌದು.
ಜೊತೆಗೆ ಈತ ಗೊಂದಲಕಾರಿಯಾದಂತ ಹೇಳಿಕೆಗಳನ್ನ ಕೊಟ್ಬಿಟ್ಟಿದ್ದಾನೆ. SIT ತನಿಖೆ ಸಂದರ್ಭದಲ್ಲಿ ಒಂದಿಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ದಾನೆ, ಅದಕ್ಕೆ ಅನುಗುಣವಾಗಿ ತನಿಖೆಯನ್ನ ನಡೆಸಿದ್ದಾರೆ.
ಸಾಕಷ್ಟು ಗೊಂದಲ. ಹ್ಮ್ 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 ಹ್ಮ್
ಇನ್ನೂ ಕ್ಯೂರಿಯಾಸಿಟಿ ಅಂತ ಹೇಳಿದ್ರೆ, ಇವತ್ತು ನ್ಯಾಯಾಲಯದ ಮುಂದೆ ಸ್ವಚ್ಛ ಹೇಳಿಕೆಯನ್ನು ಕೊಡುವಂತ ಸಂದರ್ಭದಲ್ಲಿ ತಪ್ಪು ಒಪ್ಕೊಳ್ತಾನ ಹಾಗಾದ್ರೆ, ಷಡ್ಯಂತ್ರ ಯಾರೋ ಪಿತೂರಿ ಮಾಡಿದ್ರು, ನನ್ನ ಹತ್ರ ಹೇಳಿಸ್ಬಿಟ್ರು ಅಂತ ಒಪ್ಕೊಳ್ತಾನ ಹಾಗಾದ್ರೆ ಅನ್ನುವಂಥ ಪ್ರಶ್ನೆ ಉದ್ಭವ ಆಗ್ತಾ ಇದೆ.
ಹ್ಮ್ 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 ಹೌದು
ಇದನ್ನ ಹೊರತುಪಡಿಸಿ ಇನ್ನೇನಾದ್ರೂ ಹೇಳ್ತಾನ ಅಂತ ಎನ್ನುವಂಥದ್ದು ಪ್ರಶ್ನೆ. ಮತ್ತೇನಾದ್ರೂ ತನಿಖೆಯ ವೇಗ ಪಡೆದುಕೊಳ್ಳುತ್ತೆ SIT ತನಿಖೆ.
ಹೌದು.
ಈಗ ಏನೇನ್ ಆಗ್ತಾ ಇದೆ ಅದ್ರ ಬಗ್ಗೆ ಮಾತ್ರ ತನಿಖೆ ನಡೆಸ್ತಾ ಇದ್ದಾರೆ.
ಎಸ್,
ಯಾಕಂತ ಹೇಳಿದ್ರೆ ಮೊನ್ನೆ ನೋಡಿ, ಈತನ ತನಿಖೆ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಬುರುಡೆ ಯಾರು ಕೊಟ್ರು ಅಂತ ಬಂದಾಗ ವಿಠಲ್ ಗೌಡ ಕೊಟ್ರು ಅಂತ ಗೊತ್ತಾಯ್ತು.
ಹೌದು.
ವಿಠಲ್ ಗೌಡ ಅವ್ರನ್ನ ತನಿಖೆ ನಡೆಸಿದಂತ ಸಂದರ್ಭದಲ್ಲಿ ನೇರವಾಗಿ ಬಂಗ್ಲೆಕೋಟೆಗೆ ಎಂಟ್ರಿ ಕೊಟ್ರು.
ಎಸ್,
ಆ ಸಂದರ್ಭದಲ್ಲಿ 7 ತಲೆಬುರುಡೆ ಪತ್ತೆ ಆಯ್ತು.
ಹೌದು.
ಒಂದಿಷ್ಟು ಅಂಶ ಕೂಡ ಬೆಳಕಿಗೆ ಬಂತು. ಅದು ಕೂಡ ಭೂಮಿಯ ಮೇಲ್ಪದರದಲ್ಲಿ ಮೇಲ್ಭಾಗದಲ್ಲಿ ಕಂಡು ಬಂದಂತ ಈ ಇಷ್ಟು ಅಸ್ಥಿ ಪಂಜರ.
ಹ್ಮ್ ಅಸ್ಥಿ ಪಂಜರಗಳು.
ಇನ್ ಕೇಸ್ ಏನಾದ್ರೂ ತೋಡುವಂತದ್ದು ಕೂಡ ವ್ಯವಸ್ಥೆ ಆಗ್ಬೇಕಾ, ಅಗಿಯುವಂತದ್ದು.
ಹ್ಮ್
ಇನ್ನಿಬ್ರಲ್ಲಿ ಹೋಗಿ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ.
ಎಸ್
ನಾವು ಇದಕ್ಕೆ ಒಂದಿಷ್ಟು ಸಾಕ್ಷ್ಯಾಧಾರಗಳನ್ನ ಒದಗಿಸ್ತೀವಿ, ದಯಮಾಡಿ ಇದಕ್ಕೆ SIT ಅಧಿಕಾರಿಗಳು ಕೂಡ ಅನುವು ಮಾಡಿ ಕೊಡಬೇಕಾಗತ್ತೆ, ಸ್ಪಾಟ್ ಮಹಜರ್ ಆಗ್ಬೇಕಂತ ಅವರು ಕೂಡ ಒಂದು ದೂರನ್ನ ಕೊಟ್ಟಿದ್ದಾರೆ.
ಎಸ್.
ಜೊತೆಗೆ ಒಂದಿಷ್ಟು ಜನ ಕಂಪ್ಲೇಂಟ್ ಕೊಡಕ್ಕೂ ಕೂಡ ಅವಕಾಶ ಇದೆ. ಯಾರ್ಯಾರ ಮಕ್ಕಳು ಈ ಹಿಂದೆ ಏನಾದ್ರೂ ನಾಪತ್ತೆಯಾಗಿದ್ದಾರೆ ಅಂತ ಸಂದರ್ಭದಲ್ಲಿ, ಅಥವಾ ಏನೋ ಸುಸೈಡ್ ಮಾಡ್ಕೊಂಡು ಸತ್ತ ಸಂದರ್ಭದಲ್ಲಿ, ಅದು ಏನಾದ್ರೂ ತನಿಖೆ ಸಂದರ್ಭದಲ್ಲಿ ಏನಾದ್ರೂ ಲೋಪದೋಷ ಕಂಡು ಬಂತ, ಅದ್ರ ಬಗ್ಗೆನೂ ಕೂಡ ಕಂಪ್ಲೇಂಟ್ ಕೊಡುವಂತ ರೈಟ್ಸ್ ಇದೆ.
ಹ್ಮ್ ನಾಪತ್ತೆ ಆಗಿದ್ರ ಸಹಜ ಸಾವು, ಅಸಹಜ ಸಾವು.
ಯಾರು ಇಲ್ಲಿ ತನಕ ಬಂದಿಲ್ಲ.
ಎಸ್, ಹೌದು.
ಸುಜಾತ ಭಟ್ ಅನ್ನುವಂಥವ್ರು ಒಬ್ರು ಬಂದ್ರು, ತನ್ನ ಮಗಳು ಕಾಣೆ ಆಗಿದ್ದಾಳೆ, ತನ್ನ ಮಗಳು ಸತ್ತೋಗ್ಬಿಟ್ಟಿದ್ದಾಳೆ, ಈ ತರ ಆಯ್ತು, ಹಾಗಾಯ್ತು, ಹೀಗಾಯ್ತು ಅಂತ ಹೇಳದಂತ ಸಂದರ್ಭದಲ್ಲಿ ಅದನ್ನು ವಿಚಾರಣೆ ಆಗ್ತಾ ಇರುವಂತ ಸಂದರ್ಭದಲ್ಲಿ ಅದು ಗೊತ್ತಾಗ್ತಾ ಇರುವಂತ ಅಂಶ ಅಂತ ಹೇಳಿದ್ರೆ ಇದೆಲ್ಲವೂ ಕೂಡ ಸುಳ್ಳು ಅಂತ ಗೊತ್ತಾಯ್ತು. ಸ್ವತಃ ಸುಜಾತ ಭಟ್ ಒಪ್ಕೊಂಡಿದ್ದಾರೆ.
ಎಸ್. ಹ್ಮ್ ಹ್ಮ್
ಇದು ಒಂದ್ ಸೈಡ್ ಅಲ್ಲಿ ಆಂಗಲ್ ಅಲ್ಲಿ ಹೋಗ್ತಾ ಇರುವಂತ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒಂದು ಮೌಖಿಕವಾದಂತ ಒಂದು ರಿಪೋರ್ಟ್ ಕೊಟ್ಟಂಗ್ ಕೊಟ್ಟಿದ್ದಾರೆ SIT ಅಧಿಕಾರಿಗಳು.
S.
ಏನಪ್ಪಾ ಅಂತ ಹೇಳಿದ್ರೆ, ಇದು ಎಲ್ಲ ಒಂದ್ ಕಡೆ ಷಡ್ಯಂತ್ರ, ಎಲ್ಲೋ ಒಂದ್ ಕಡೆ ಪಿತೂರಿ ಅಂತ ಮೇಲ್ನೋಟ ಕಂಡು ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಹಾಗಾದ್ರೆ ಇವತ್ತು ಚಿನ್ನಯ್ಯ ಯಾಕೆ ಇದು ಬಿಗ್ ಡೇ ಅಂತ ಹೇಳ್ತಿದೀವಿ ಅಂತ ಹೇಳಿದ್ರೆ, ಇವತ್ತು ಚಿನ್ನಯ್ಯ ಏನ್ ಹೇಳ್ತಾನೆ ಅದ್ರ ಮೇಲೆ ಆಧಾರವಾಗಿರುತ್ತೆ.
ಹೌದು.
ಚಿನ್ನಯ್ಯ ಏನಾದ್ರೂ ತಪ್ಪೊಪ್ಕೊಂಡಿಲ್ಲ, ನನ್ನ ಹತ್ರ ಈ ತರ ಹೇಳಿಸಿದ್ರು ಹೀಗೆ ಹೇಳಿಸಿದ್ರು ಅಂತ ಏನಾದ್ರೂ ಹೇಳೋಕ್ ಹೋದ್ರೆ ಚಿನ್ನಯ್ಯನಿಗೂ ಕೂಡ ಕಷ್ಟ ಆಗತ್ತೆ. ಯಾಕಂತ ಹೇಳಿದ್ರೆ ಚಿನ್ನಯ್ಯನ ಎದುರುಗಡೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂತ್ಕೊಂಡು ಮಾತಾಡ್ತಾ ಇರುವಂತದ್ದು ಇದೆ, ವಿಡಿಯೋ ಕೂಡ ರೆಕಾರ್ಡ್ ಇದೆ, ಅದು ಕೂಡ ಸಾಕ್ಷ್ಯ ಆಗತ್ತೆ.
ಸಾಕಷ್ಟು ವಿಡಿಯೋಗಳು ಒಂದೊಂದಾಗಿ ಒಂದೊಂದಾಗಿ ಬಿಡುತ್ತೆ. ಹೌದು
ಚಿನ್ನಯ್ಯ ಏನಾದ್ರೂ ಸುಳ್ಳು ಹೇಳ್ತಾನೆ ಅಂತ ಅನ್ಕೋಬಹುದು. ಯಾಕಂತ ಹೇಳಿದ್ರೆ ಚಿನ್ನಯ್ಯನೇ ಅವ್ರ ಹತ್ರ ಹೇಳ್ತಾ ಇದ್ನಲ್ಲ ಪ್ರತಿಯೊಂದು, ಹೀಗೀಗಾಯ್ತು ಹೀಗಾಯ್ತು, ಸೌಜನ್ಯ ವಿಚಾರ, ಉದಯ್ ಜೈನ್ ವಿಚಾರ, ನಾನು ಎಲ್ಲೆಲ್ಲಿ ಹಣವನ್ನ ಹೂತಾಕ್ಬಿಟ್ಟಿದ್ದೀನಿ, ಅವೆಲ್ಲವನ್ನೂ ಕೂಡ ಚಿನ್ನಯ್ಯ ಹೇಳ್ತಿದ್ನಲ್ಲ.
ಹೌದು. ವಿಠಲ್ ಗೌಡ, ಎಸ್,
ಸೊ ಇದು ಕೂಡ ಎಲ್ಲ ಒಂದ್ ಕಡೆ ಗೊಂದಲಕ್ಕೆ ಕಾರಣ ಆಗ್ಬಹುದು. ಎಸ್, ಇನ್ನೊಂದು ಅಪ್ಡೇಟ್ಸ್ ಬರ್ತಾ ಇದೆ.
ಆಗಬಹುದು. ಎಸ್ ಎಸ್, ನಾವು ಚಿನ್ನಯ್ಯ ಹೇಳಿಕೆಯಿಂದಾಗಿ SIT ತನಿಖೆಗೆ ಮತ್ತಷ್ಟು ವೇಗ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗ್ತಾ ಇದೆ. ಎಸ್, ಚಿನ್ನಯ್ಯ ಹೇಳಿಕೆಯಿಂದಾಗಿ SIT ತನಿಖೆ ಮತ್ತಷ್ಟು ವೇಗ. SIT ವಿಚಾರಣೆ ವೇಳೆ ಹೇಳಿದ್ದೆಲ್ಲವೂ ಕೂಡ ಒಪ್ಕೊಳ್ತಾರ ಹಾಗಾದ್ರೆ? ಕುತೂಹಲ ಕೆರಳಿಸಿದ ಬುರುಡೆ ಚಿನ್ನಯ್ಯನ 183 ಹೇಳಿಕೆ. ಕೋರ್ಟ್ನಲ್ಲಿ ಬುರುಡೆ ಸತ್ಯ ಬಿಚ್ಚಿಟ್ರೆ ಹಲವರಿಗೆ ಕಂಟಕ ಶುರುವಾಗ್ಬಿಡುತ್ರಿ.
ನೋಡಿ, ಹಲವು ಮಂದಿಗೆ ಹೆಸರು ಉಲ್ಲೇಖ ಮಾಡ್ತಾನ ಚಿನ್ನಯ್ಯ. ಹಾಗಾದ್ರೆ SIT ಮುಂದೆ ಹಳೆ ವಿಷಯಗಳ ಬಗ್ಗೆಯೂ ಕೂಡ ಇಲ್ಲಿ ಪ್ರಸ್ತಾಪ ಆಗಬಹುದಾ? ಕೋರ್ಟ್ನಲ್ಲಿ ಯಾವೆಲ್ಲ ಮಾತುಗಳನ್ನ ಹೇಳ್ಬೋದು, ಏನ್ ಕತೆ, ಯಾರ ಹೆಸರು ಪ್ರಸ್ತಾಪ ಆಗಬಹುದು? ಯಾಕಂದ್ರೆ ಇಲ್ಲಿ ಗಮನಿಸ್ತಾ ಹೋದಾಗ ನಾವು ಹೆಸರುಗಳನ್ನ ಪ್ರಸ್ತಾಪ ಮಾಡಿದ್ರೆ ನಿಜವಾಗ್ಲೂ ಕೂಡ ಸಂಕಷ್ಟ ಎದುರಾಗ್ತಾ ಇದೆ. ಯಾಕಂದ್ರೆ ತಿಮರೋಡಿ ಜೊತೆ ಮಾತಾಡುವಂತ ಸಂದರ್ಭದಲ್ಲಿ ಸಾಕಷ್ಟು ಜನರ ಹೆಸರುಗಳು ಪ್ರಸ್ತಾಪ ಮಾಡಿದ್ದಾನೆ, ಒಂದಿಷ್ಟು ಕೇಸ್ಗಳ ಬಗ್ಗೆಯೂ ಕೂಡ ಮಾತಾಡಿದ್ದಾನೆ. ಅಲ್ಲಿ ಯಾರ್ಯಾರ ವಿಚಾರ, ಏನ್ ಕೊಟ್ರು, ಎಷ್ಟು ಹಣ ಕೊಟ್ರು, ಯಾರು ಬಂದಿದ್ರು, ಏನ್ ಕತೆ, ಮ್ಯಾನೇಜರ್ ವಿಚಾರ ಎಲ್ಲವೂ ಕೂಡ. ಅಂತಂದ್ರೆ ರವಿ ಪೂಜಾರಿ ಹಿಡಿದುಕೊಂಡು ಗೋಪಾಲಕೃಷ್ಣವರೆಗೂ ಕೂಡ ಸಂಪೂರ್ಣವಾದಂಥ ಮಾಹಿತಿಯನ್ನ ತಿಮರೋಡಿ ಮುಂದೆ ಇಟ್ಟಿರುವಂಥದ್ದು ಈಗ ಚಿನ್ನಯ್ಯ. ಅದೇ ರೀತಿಯಾದಂಥ ಮಾಹಿತಿಯನ್ನ ಏನಾದರೂ ಕೋರ್ಟ್ ಮುಂದೆ ಇಟ್ಬಿಟ್ರೆ ನಿಕೇಶ್, ಇಲ್ಲಿ ಗಮನಿಸಬೇಕಾಗಿರುವಂಥದ್ದು ಬಹಳಷ್ಟು ತಿರುವು ಪಡ್ಕೊಳ್ಳುತ್ತೆ. ಯಾಕಂದ್ರೆ ಇವತ್ತು ಬಿಗ್ ಡೇ ಅಂತ ನಾವು ಹೇಳ್ತಾ ಇದೀವಲ್ಲ, ಬಹಳಷ್ಟು ಬಿಗ್ ಡೇನೆ ನಿಜವಾಗ್ಲೂ ಕೂಡ ಇದು.
ಎಸ್, ಇದೇ ವಿಚಾರಕ್ಕೆ ಒಂದು ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ. ಚಿನ್ನಯ್ಯ 183 ಹೇಳಿಕೆ, BNS act ಪ್ರಕಾರ 183 ಹೇಳಿಕೆ, ಬೆಂಗಳೂರಿನಲ್ಲಿ SIT meeting, ಎರಡಕ್ಕೂ ಸಾಮ್ಯತೆ ಕಂಡು ಬರ್ತಾ ಇದೆ. ಚಿನ್ನಯ್ಯ ಕೋರ್ಟ್ ಹೇಳಿಕೆ ಮೇಲೆ ಸಭೆಯಲ್ಲಿ ಚರ್ಚೆ ಆಗ್ತಾ ಇದೆ. SIT ಮುಂದೆ ಕೊಟ್ಟ ಹೇಳಿಕೆ ಕೋರ್ಟ್ನಲ್ಲಿ ನೀಡ್ತಾನ ಹಾಗಾದ್ರೆ ಎನ್ನುವಂತ ಪ್ರಶ್ನೆ. SIT ಮುಂದೆ ಏನ್ ಹೇಳಿಕೆ ಕೊಟ್ಟಿದ್ದಾನೆ, ಕೋರ್ಟ್ನಲ್ಲೂ ಅದನ್ನೇ ಹೇಳ್ತಾನ? ಹೇಳಿಕೆ ಇನ್ ಕೇಸ್ ಏನಾದ್ರೂ ಬದಲಾದ್ರೆ ಮುಂದೆ ಏನ್ ಮಾಡೋದು? ಬೆಂಗಳೂರಿನ ಸಭೆ ಬಳಿಕವೇ SIT ಮುಂದಿನ ತನಿಖೆಯನ್ನ ನಡೆಸುತ್ತೆ. ನೋಡಿ, ಇದು important.
ಎಸ್, ಬಹಳ ಇಂಪಾರ್ಟೆಂಟ್ ಇದು.
Chinnaiah 183 BNS act ಪ್ರಕಾರ, ಭಾರತೀಯ ದಂಡ ಸಂಹಿತೆ ನ್ಯಾಯ ಸಂಹಿತೆ ಪ್ರಕಾರ ಇನ್ ಕೇಸ್ ಏನಾದ್ರೂ ಆತ SIT ಅಧಿಕಾರಿಗಳ ಮುಂದೆ ಏನ್ ಹೇಳಿಕೆಯನ್ನ ಕೊಟ್ಟಿದ್ನಲ್ಲ, ಅದೇ ಹೇಳಿಕೆಯನ್ನ ಕೋರ್ಟ್ ಮುಂದೆ ನ್ಯಾಯಾಧೀಶರ ಮುಂದೆ ಅದೇ ಹೇಳಿಕೆಯನ್ನ ಕೊಡ್ತಾನ, ಅಥವಾ ಇನ್ನೇನಾದ್ರೂ ಹೇಳಿಕೆಯಲ್ಲಿ ಏನಾದ್ರೂ ಬದಲಾವಣೆ ಏನಾದ್ರೂ ಕಂಡುಕೊಳ್ಳಬಹುದಾ ಆತ?
ಹೌದು, ನ್ಯಾಯ ಸಂಹಿತೆ. ಎಸ್, ವ್ಯತ್ಯಾಸ ಆಗಬಹುದಾ? ಹ್ಮ್ ಹ್ಮ್
ಅದು ಕೂಡ ಬಹಳ ಮಹತ್ವವನ್ನು ಪಡ್ಕೊಳ್ತಾ ಇದೆ. ಜೊತೆಗೆ ಈಗಾಗಲೇ ಆತನ ವಿಡಿಯೋ ಕೂಡ ಸಾಕಷ್ಟು ಹರಿಬಿಡಲಾಗ್ತಾ ಇದೆ.
ಹ್ಮ್ ಹ್ಮ್
ಟೋಟಲ್ 14 ವಿಡಿಯೋಗಳನ್ನ ಈಗ ಹರಿದು ಬಿಟ್ಟಿದ್ದಾರೆ. ಸೊ ಅದರಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಆತ ಏನ್ ಹೇಳಿಕೆ ಕೊಡ್ತಿದ್ದಾನೆ ಅಂತದ್ದು ಕೂಡ FIR ಕೂಡ ದಾಖಲಾಗಿದೆ. SIT ಅಧಿಕಾರಿಗಳ ಮುಂದೆ ಇದನ್ನೇ ಹೇಳಿರ್ತಾನೆ.
ಎಸ್, ಹೌದು.
ಆದ್ರೆ ಗೊಂದಲ ಎಲ್ಲಾಯ್ತು ಅಂತ ಹೇಳ್ತಾ ಹೋದಂತ ಸಂದರ್ಭದಲ್ಲಿ ಈಗ 17 ಸ್ಪಾಟ್ ತೋರಿಸಿದ್ನಲ್ಲ, ಇಲ್ಲಿ ನಾನು ಹೂತಿದ್ದೀನಿ, ಅಲ್ಲಿ ಹೂತಿದ್ದೀನಿ, ಇಲ್ಲಿ ಮೂಳೆ ಸಿಗತ್ತೆ, ಇಲ್ಲಿ 10ರಿಂದ 15 ಹೆಣ ಇದು ಒಂದೇ ಸ್ಪಾಟ್ ಅಲ್ಲಿ ಹೂತಿದ್ದೀನಿ ಅಂತ ಹೇಳಿದ್ನಲ್ಲ, ಅದು ಏನಾಯ್ತು ಅಂತ ಹೇಳಿದ್ರೆ ಅಲ್ಲೆಲ್ಲೂ ಸಿಗ್ಲಿಲ್ಲ.
ಆದ್ರೆ ಒಂದು 13ನೇ ಪಾಯಿಂಟ್ನಲ್ಲಿ ಬಹಳ
ಒಂದ್ ಎರಡು ಸಿಕ್ತಷ್ಟೇ, ಎರಡು ಪ್ಲೇಸ್ ಅಲ್ಲಿ ಸಿಕ್ತು. ಆದ್ರೆ ಪ್ರಶ್ನೆ ಮೂಡ್ತಾ ಇರುವಂತದ್ದು, ಮೊನ್ನೆ ವಿಠಲ್ ಗೌಡ ಅವರು ತೆಗೆದುಕೊಂಡು ಹೋಗಿ ತೋರಿಸಿದ್ರಲ್ಲ ಬಂಗ್ಲೆಗುಡ್ಡದಲ್ಲಿ, ಅಲ್ಲಿ 7 ಬುರುಡೆ ಸಿಕ್ತು.
ಹ್ಮ್ ಹ್ಮ್
ಹಾಗಾದ್ರೆ ಚಿನ್ನಯ್ಯನಿಗೆ ಇದು ಗೊತ್ತೇ ಇಲ್ವಾ? ಚಿನ್ನಯ್ಯನಿಗೆ ಹೇಳಲಿಲ್ವಾ ಹಾಗಾದ್ರೆ ಈ ಅಂಶವನ್ನ?
ಎಸ್,
ಅಥವಾ ಚಿನ್ನಯ್ಯ ಇಲ್ಲಿ ತೋರಿಸೋ ಬದಲು ಬೇರೆಲ್ಲಿ ತೋರಿಸಿ ದಾರಿ ತಪ್ಪಿಸಿದ್ನ ಹಾಗಾದ್ರೆ ಅಂತ ಪ್ರಶ್ನೆ ಮೂಡ್ತು.
ಹ್ಮ್ ಹ್ಮ್ ಹ್ಮ್
ಇವ್ರೊಳಗೆ ಈಗ ಒಗ್ಗಟ್ಟು ಎಲ್ಲ ಒಂದ್ ಕಡೆ ಒಡೆದೋಗ್ಬಿಡ್ತು.
ಗೊಂದಲ, ಎಸ್, ಗೊಂದಲ ಶುರು ಆಗ್ಬಿಟ್ಟಿದೆ.
ಅರೆ, ಈ ಪ್ಲೇಸ್ ಅಲ್ಲಿ ಮೇಲ್ನೋಟಕ್ಕಲ್ಲಿ ಹೋಗಿ ನೋಡಿದ್ರೆ ಸಿಗ್ತಾ ಇತ್ತು, ಚಿನ್ನಯ್ಯ ಯಾಕೆ ಆ ಸ್ಪಾಟ್ ಹೇಳಲಿಲ್ಲ ಚಿನ್ನಯ್ಯ ಎಲ್ಲ ದಾರಿ ತಪ್ಪಿಸ್ತ ಅಂತ ಪ್ರಶ್ನೆ ಉದ್ಭವ ಆಯ್ತು.
ಹೌದು. ಹ್ಮ್ ಬಂಗ್ಲೆ ಗುಡ್ಡಕ್ಕೂ ಕೂಡ SIT ಅಧಿಕಾರಿಗಳು ತೆಗೆದುಕೊಂಡು ಹೋಗಿದ್ನಲ್ಲ, ಅಲ್ಲೂ ಕೂಡ ಒಂದಿಷ್ಟು ಸ್ಪಾಟ್ಗಳನ್ನ ತೋರಿಸಬಹುದಾಗಿತ್ತು, ಯಾಕೆ ತೋರಿಸ್ಲಿಲ್ಲ?
ಯಾಕೆ ತೋರಿಸ್ಲಿಲ್ಲ?
ಎಸ್, ಈಗ ಚಿನ್ನಯ್ಯ ಇಷ್ಟೆಲ್ಲ ಹೇಳ್ತಾ ಇದ್ದಾನಲ್ಲ, ಇವತ್ತು ಏನಾದ್ರೂ ನಿಜವಾಗ್ಲೂ ಕೂಡ ತಿಮ್ಮರೊಡ್ಡಿ ಮುಂದೆ ಹೇಳುವಂತ ಎಲ್ಲಾ ಅಂಶಗಳನ್ನ ನ್ಯಾಯಾಧೀಶರ ಮುಂದೆ ಹೇಳ್ಬಿಟ್ರೆ ಧರ್ಮಸ್ಥಳ ಪ್ರಕರಣಕ್ಕೆ ಮತ್ತೊಂದು ಟ್ವಿಸ್ಟ್ ಸಿಗುತ್ತೆ. ಅದಾದ ನಂತರ SIT ಅಧಿಕಾರಿಗಳು ಬೇರೆ ರೀತಿಯಾದಂಥ ತನಿಖೆನೆ ಆರಂಭ ಮಾಡಬೇಕಾಗುತ್ತೆ. ಯಾಕಂದ್ರೆ ಈಗಾಗಲೇ ಒಂದಿಷ್ಟು ತನಿಖೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ನೋಡ್ತಾ ಇದ್ದೀವಿ. ಸಿಎಂ ಸಿದ್ದರಾಮಯ್ಯನವ್ರನ್ನ ಆಗಿರ್ಬೋದು, ಗೃಹ ಸಚಿವರನ್ನ ಆಗಿರ್ಬೋದು, SIT ಅಧಿಕಾರಿಗಳು ಒಂದಿಷ್ಟು ಮಾಹಿತಿಗಳನ್ನು ಕೊಡುವಂತ ಮಾಹಿತಿ ಕೊಟ್ಟಿದ್ದಾರೆ ಅನ್ನುವಂಥದ್ದು. ಅಂದ್ರೆ ಮುಂದೆ ತನಿಖೆ ಮಾಡಬೇಕಾ ಬೇಡವಾ? ಯಾಕಂದ್ರೆ ಬೆಳ್ತಂಗಡಿ ಪೊಲೀಸ್ ಅಧಿಕಾರಿಗಳಿಗೆ ಒಂದಿಷ್ಟು ವಹಿಸಬೇಕು ಅನ್ನುವಂಥ ರೀತಿಯಾಗಿ ಮಾತಾಡ್ತಾ ಇದ್ರು. ಸೊ ಅದರ ಜೊತೆಗೆ ಈಗ ಏನಾದ್ರೂ ಹೇಳಿರುವಂತ ಮಾತು, ಈಗ ಚಿನ್ನಯ್ಯ ಹೇಳಿದಂತ ಎಲ್ಲಾ ಮಾತುಗಳು ಸತ್ಯವಾದ್ರೆ SIT ತನಿಖೆ ಮತ್ತಷ್ಟು ಚುರುಕಾಗುತ್ತೆ. ಈಗ ಸಭೆ ಬಳಿಕ ಯಾವೆಲ್ಲ ನಿರ್ಣಯ ಆಗುತ್ತೆ, ಕೋರ್ಟ್ನಲ್ಲಿ ಯಾವ ರೀತಿಯಾದಂಥ ಹೇಳಿಕೆ ಆಗುತ್ತೆ. ಯಾಕಂದ್ರೆ ಒಂದಿಷ್ಟು ಚಿನ್ನಯ್ಯ ಪ್ರಕಾರ ನಾವು ನೋಡ್ತಾ ಹೋದಾಗ ಚಿನ್ನಯ್ಯ ಉಲ್ಲೇಖ ಮಾಡಿದಂಥ ಮಾತುಗಳು, ಉಲ್ಲೇಖ ಮಾಡಿದಂಥ ಒಂದೊಂದು ಹೆಸರುಗಳನ್ನ ನೋಡ್ತಾ ಹೋದಾಗ ಆ ಭಾಗದಲ್ಲಿ ಸಾಕಷ್ಟು ಸಂಚಲನವನ್ನ ಮೂಡಿಸಿರುವಂಥದ್ದು, ಎಷ್ಟೋ ವರ್ಷಗಳಿಂದ ಹೋರಾಟ ನಡೆದಿರುವಂಥದ್ದು. ಸೌಜನ್ಯ ಪ್ರಕರಣವೂ ಕೂಡ ಇಲ್ಲಿ ಚಿನ್ನಯ್ಯ ಮಾತಾಡ್ತಾನೆ, ಯಾರು ಕರ್ಕೊಂಡು ಹೋಗಿದ್ರು, ಏನ್ ಕತೆ, ಯಾರು ಕೊಂದಿದ್ರು ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ವಿಠಲ್ಗೌಡ ಯಾರು ಹೇಳಿದ್ರು, ಇಲ್ಲಿ ರವಿ ಪೂಜಾರಿ ಯಾರ ಹೆಸರುಗಳನ್ನ ಉಲ್ಲೇಖವನ್ನ ಮಾಡ್ದ, ಅದೆಲ್ಲವೂ ಕೂಡ ಚಿನ್ನಯ್ಯ ತಿಮರೋಡಿ ಮುಂದೆ ಇಂಚಿಂಚಾಗಿ ಇಂಚಿಂಚಾಗಿ ಮಾಹಿತಿಯನ್ನ ಬಿಚ್ಚಿಡುವಂಥ ಕೆಲಸವನ್ನ ಮಾಡಿದ್ದಾನೆ. ಇದೇ ರೀತಿಯಾದಂಥ ಮಾಹಿತಿಯನ್ನ ಏನಾದರೂ ನ್ಯಾಯಾಧೀಶರ ಮುಂದೆ ಇಟ್ಟಿದ್ರೆ ಸೊ ಅದು ಬೆಳವಣಿಗೆನೇ ಬೇರೆ ಇದೆ. ಯಾಕಂದ್ರೆ ಬೆಂಗಳೂರಿನಲ್ಲಿ SIT team ಒಂದ್ ಕಡೆ ಮೀಟಿಂಗ್ ಮಾಡುತ್ತೆ, ಸಭೆ ಆದ ನಂತರ ಯಾವ ರೀತಿಯಾಗಿ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು, ಯಾರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಅವರು ಗಮನಿಸಬೇಕಾಗುತ್ತೆ. ಎಸ್, ಹೌದಲ್ವಾ?
ಎಸ್, ಹಾಗಾದ್ರೆ ಕೋರ್ಟ್ನಲ್ಲಿ ಚಿನ್ನಯ್ಯನ ಭವಿಷ್ಯ ಏನ್ ಆಗಲಿದೆ?
ಎಸ್,
ಗ್ರಾಫಿಕ್ ಪಾಯಿಂಟ್ಸ್ ಹಾಕಿ. ಈಗ BNS Act 183 ಅಡಿ ಕೋರ್ಟ್ನಲ್ಲಿ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳಲಾಗುತ್ತೆ. ಆತ ಏನೇನು ಹೇಳಿಕೆಯನ್ನ ಕೊಡ್ತಾನೆ ನ್ಯಾಯಾಧೀಶರ ಸಮ್ಮುಖದಲ್ಲಿ ಅದೆಲ್ಲವನ್ನು ಕೂಡ ದಾಖಲಾತಿಗಳ ರೂಪದಲ್ಲಿ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿರ್ತಾರೆ, ಎಲ್ಲ ದಾಖಲಾತಿಗಳನ್ನ ಮಾಡ್ಕೊಳ್ಳಲಾಗತ್ತೆ.
ಹೌದು. ಹೌದು.
ಸೊ ಆ ಸಂದರ್ಭದಲ್ಲಿ ನ್ಯಾಯಾಧೀಶರು ಕೇಳ್ತಾರೆ, ನಿಂಗೇನಾದ್ರೂ ಭಯ ಇದೆಯಾ, ಯಾರಾದ್ರೂ ಹೆದರ್ಸಿದ್ರ, ಅಥವಾ ಪೊಲೀಸರು ಈ ತರ ಹೇಳುವಂತ ಹೇಳಿದ್ರ, ಅಥವಾ ಬೇರೆ ಯಾರಾದ್ರೂ ನಿನ್ ಮೇಲೆ ಪ್ರಭಾವ ಬೀರಿದ್ರ ಅಂತ ಕೇಳ್ತಾರೆ. ಇಲ್ಲ ಸ್ವಾಮಿ, ಆ ತರ ಏನೂ ಇಲ್ಲ ಅಂತ ಹೇಳ್ಕೊಂಡು ಹೇಳಿದ್ರೆ ಅದರಲ್ಲೂ ಕೂಡ ಒಂದಿಷ್ಟು ಅಂಶಗಳನ್ನ ಉಲ್ಲೇಖನ ಕೂಡ ಮಾಡಬಹುದು.
ಎಸ್.
ಅದು ಬೇರೆ ತರನಾದಂತಹ ಒಂದು ಪರಿಣಾಮ ಕೂಡ ಬೀರ್ಬಹುದು ಆತನ ಮೇಲೆ ಅಥವಾ ಆತನ ಗ್ಯಾಂಗ್ಸ್ಟರ್ಗಳಿದ್ದಾರಲ್ಲ ಅವ್ರ ಮೇಲೆ ಬೀಳ್ಬಹುದು. ಸ್ವ ಇಚ್ಛೆ ಹೇಳಿಕೆ ನೀಡಲಿದ್ದಾರೆ ಆರೋಪಿ ಚಿನ್ನಯ್ಯ. ಇವತ್ತು ಸ್ವ ಇಚ್ಛಾ, ಆತನ ಸ್ವ ಇಚ್ಛೆಯಿಂದ ಒಂದಿಷ್ಟು ಹೇಳಿಕೆಗಳನ್ನ ಕೊಡ್ಲಿದ್ದಾರೆ. ಜುಲೈ 11ರಂದು ಕೋರ್ಟ್ನಲ್ಲಿ ಮಾಸ್ಕ್ ಮ್ಯಾನ್ ಸಾಕ್ಷ್ಯ, ಇದೇ ಮೊದಲ ಬಾರಿಗೆ ಮ್ಯಾಜಿಸ್ಟ್ರೇಟ್ ಎದುರು ಹೇಳಿಕೆಯನ್ನ ಕೊಡ್ಲಿದ್ದಾರೆ.
ಎಸ್.
183 ಹೇಳಿಕೆ ಬುರುಡೆ ಕೇಸಲ್ಲಿ ಮಹತ್ವ ಪಡೆದ ಸ್ವ ಇಚ್ಛೆ ಹೇಳಿಕೆ ಇದು. ಆತ ಏನೇನ್ ಹೇಳ್ತಾನೆ ಕಾದ್ ನೋಡ್ಬೇಕಾಗತ್ತೆ.
ಈಗ ಶಿವಮೊಗ್ಗ ಜೈಲಿಂದ ಆತನನ್ನ ಕರೆತರಲಾಗತ್ತೆ, ಬೆಳ್ತಂಗಡಿ ನ್ಯಾಯಾಲಯದ ಮುಂದೆ ಆತನನ್ನ ಹಾಜರುಪಡಿಸಬೇಕಾಗತ್ತೆ. ಹಾಜರುಪಡಿಸಿದ ಸಂದರ್ಭದಲ್ಲಿ ನ್ಯಾಯಾಧೀಶರ ಮುಂದ್ಗಡೆ ಏನ್ ಹೇಳ್ತಾನೆ ಅನ್ನೋದು ಕೂಡ ಕುತೂಹಲ. ಆತ ಏನೇನ್ ಹೇಳ್ತಾನೆ ಅದೆಲ್ಲವನ್ನೂ ಕೂಡ ನಾವು ನಿಮ್ಮ ಮುಂದೆ ಇಡುವಂತ ಪ್ರಯತ್ನ ಮಾಡ್ತೀವಿ ಮುಂದಿನ ಬುಲೆಟಿನ್ ನಲ್ಲಿ.
ಎಸ್
ಯಾಕಂತ ಹೇಳಿದ್ರೆ ಇನ್ನೂ ಕೂಡ ಆತ ಇನ್ನು ಜೈಲಿಂದ ಅಲ್ಲಿ ಬಂದಿಲ್ಲ.
ಎಸ್ ಕೋರ್ಟ್ಗೆ ಹಾಜರಾಗಿಲ್ಲ ಇನ್ನು, ಏನೆಲ್ಲ ಬೆಳವಣಿಗೆ ಆಗುತ್ತೆ ಅನ್ನೋದ್ರ ಬಗ್ಗೆ ಕೂಡ.
ವಿಚಾರಣೆ ಹಾಜರಾದಂತ ಸಂದರ್ಭದಲ್ಲಿ ವಿಚಾರಣೆ ನಡೆಸಲಾಗತ್ತೆ, ಆ ಸಂದರ್ಭದಲ್ಲಿ ಹೇಳ್ತೀವಿ. ಓಕೆ, ನೆಕ್ಸ್ಟ್
ಎಸ್, ಮತ್ತೊಂದಿಷ್ಟು ಅಪ್ಡೇಟ್ ಬರ್ತಾ ಇದೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋದಾಗ ಇಂದು ಚಿನ್ನಯ್ಯ ಹೇಳಿಕೆ ದಾಖಲು ಬೆನ್ನಲ್ಲೇ ಒಂದಿಷ್ಟು ಸಭೆ ಇದೆ. ಸೊ ಅವಾಗ ತಾನೇ ಹೇಳ್ದ ಹಾಗೆ ನಾನು, ಇಂದು ಚಿನ್ನಯ್ಯ ಹೇಳಿಕೆ ಬೆನ್ನಲ್ಲೇ ಒಂದಿಷ್ಟು ಸಭೆ ಇದೆ. ಇಂದು ಚಿನ್ನಯ್ಯ ಹೇಳಿಕೆ ದಾಖಲು ಬೆನ್ನಲ್ಲೇ ಹೈ ವೋಲ್ಟೇಜ್ ಮೀಟಿಂಗ್ ಅಂತಾನೆ ಹೇಳ್ಬೋದು. ಹೈ ವೋಲ್ಟೇಜ್, ಹೈ ಲೆವೆಲ್ ಒಂದ್ ಕಡೆ ಗೃಹ ಸಚಿವ ಜಿ ಪರಮೇಶ್ವರ್ ಅವ್ರ ಜೊತೆ SIT ಒಂದ್ ಕಡೆ ಮೀಟಿಂಗ್ ಮಾಡುತ್ತೆ. ಚಿನ್ನಯ್ಯ ಹೇಳಿಕೆ ನೋಡಿ ಮುಂದಿನ ತನಿಖೆ ಬಗ್ಗೆ ನಿರ್ಧಾರ. ಎಸ್, ಯಾಕೆಂದ್ರೆ ಬಹಳ ಬಿಗ್ ಅಪ್ಡೇಟ್. ಏನಾದ್ರೂ ಚಿನ್ನಯ್ಯ ಹೇಳಿದ್ದೆಲ್ಲವೂ ಕೂಡ ಒಂದಿಷ್ಟು ಅಂದ್ರೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಬೆಳವಣಿಗೆ ಆದಂತ ಸಂದರ್ಭದಲ್ಲಿ, ಹೌದು ಚಿನ್ನಯ್ಯ ಹೇಳ್ತಾ ಇರೋದು ಎಲ್ಲವೂ ಕೂಡ ಸತ್ಯ ಆಗಿದ್ರೆ, ಎಲ್ಲವೂ ಕೂಡ ಒಂದ್ ಕಡೆ ಸುಳ್ಳಾಗಿದ್ರೆ ಅದಕ್ಕೂ ಕೂಡ ಒಂದಿಷ್ಟು ತನಿಖೆ ಆಗುತ್ತೆ. ಗೃಹ ಸಚಿವ ಜಿ ಪರಮೇಶ್ವರ್ ಅವ್ರ ಜೊತೆ ಇವತ್ತು SIT meeting ಇದೆ. ಹೈ ಲೆವೆಲ್ ಮೀಟಿಂಗ್ ರೀ ಇವತ್ತು, ಬಹಳ ಬಹುದೊಡ್ಡದಾದಂತ ಮೀಟಿಂಗು. ಏನಪ್ಪಾ ಅಂತಂದ್ರೆ ಮೀಟಿಂಗ್ ನಲ್ಲಿ ಏನಾಗ್ಬೇಕು, ಏನ್ ಕತೆ? ಯಾಕಂದ್ರೆ ಒಂದು ಕಡೆ ಸತ್ಯವನ್ನ ಹೇಳಿದ್ರೆ ಯಾವ ರೀತಿಯಾದಂತ ತನಿಖೆಯನ್ನ ಮಾಡಬೇಕು. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ತನಿಖೆಯನ್ನ ಮಾಡಬೇಕಾಗಿದೆ. ಒಂದು ಕಡೆ ಏನಾದ್ರೂ ಚಿನ್ನಯ್ಯ ಸುಳ್ಳನ್ನ ಹೇಳಿದ್ರೆ, ಒಂದು ಕಡೆ ಚಿನ್ನಯ್ಯ ಏನಾದ್ರೂ ಸುಳ್ಳನ್ನ ಹೇಳಿದ್ರೆ ಅವನ ವಿರುದ್ಧ ಯಾವ ರೀತಿಯಾಗಿ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕು, ಎಷ್ಟು ದಿನಗಳ ಕಾಲ ಒಂದಿಷ್ಟು ಷಡ್ಯಂತ್ರ.
ಅದ್ರ ಬಗ್ಗೆ ಹೇಳ್ತಾರೆ ನ್ಯಾಯಾಧೀಶರು.
ಎಸ್,
ಆತ್ನಿಗೆ ಆತ ವಿಚಾರಣೆ ಬಂದಂತ ಸಂದರ್ಭದಲ್ಲಿ ಹೇಳ್ತಾರೆ, ನೀನ್ ಸುಳ್ಳು ಹೇಳಿದ್ರೆ ಅಥವಾ ಇನ್ನೇನಾದ್ರೂ ಆದ್ರೆ ನಿನಗಿಂತ ಒಂದು ಕಾನೂನು ಕ್ರಮ ಆಗತ್ತೆ, ಸುಳ್ಳು ಹೇಳೋಂಗಿಲ್ಲ, ಸತ್ಯ ಹೇಳು ಅಂತ ಹೇಳ್ತಾರೆ.
ಹಾ, ಎಸ್, ಈ ರೀತಿ ಶಿಕ್ಷೆ ಆಗುತ್ತೆ. ಹ್ಮ್, ಹೌದು.
ಆತ ಏನ್ ಹೇಳ್ತಾನೆ ಅನ್ನುವಂಥದ್ದು ಕೂಡ ಇಂಪಾರ್ಟೆಂಟ್. ನೆಕ್ಸ್ಟ್, ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟ ಆರೋಪ ಕೇಸ್.
ಹ್ಮ್,
ಈ ವಿಚಾರಕ್ಕೆ ಮತ್ತೊಂದು ಟ್ವಿಸ್ಟ್ ಅನ್ನ ಪಡೆದುಕೊಳ್ತಾ ಇದೆ. ಕಾಣದ ಕೈಗಳ ಬೆನ್ನತ್ತಿದ್ದಾರೆ SIT ಅಧಿಕಾರಿಗಳು. ಫಂಡಿಂಗ್ ಆಗಿರುವ ಬಗ್ಗೆ ಮಾಹಿತಿಯನ್ನ ಸಂಗ್ರಹ ಮಾಡ್ಕೊಳ್ತಾ ಇದ್ದಾರೆ SIT ಅಧಿಕಾರಿಗಳು. ಹಣಕಾಸು ವ್ಯವಸ್ಥೆ ಮಾಡಿದವರ ಬೆನ್ನು ಬಿದ್ದ SIT Chinnaiah ಹಾಗೆ ಪತ್ನಿಯ ಅಕೌಂಟ್ಗೆ ಹಣ ವರ್ಗಾವಣೆ ಆಗಿದೆ ಅಂತ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಹಣದ ಬಗ್ಗೆ ಮಹತ್ವದ ದಾಖಲೆ ಸಂಗ್ರಹ ಮಾಡಿಕೊಂಡಿದ್ದಾರೆ ಅಂತೆ SIT ಅಧಿಕಾರಿಗಳು.
ಎಸ್, ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ಇದು ಎಲ್ಲಿಂದ ಬಂತು, ಯಾರಿಂದ ಬಂತು, ಯಾರು ಕೊಟ್ರು, ಯಾರು ಇವರಿಗೆ ಹಣವನ್ನ ಟ್ರಾನ್ಸ್ಫರ್ ಮಾಡಿದ್ರು, ಯಾರ ಅಕೌಂಟ್ ಇಂದ ಬಂತು, ಅಥವಾ ಇದು ಎಲ್ಲಿಂದ ಬಂತು?
ಎಲ್ಲಿಂದ ಫಂಡ್ ಬಂತು ಅಂತ. ಹ್ಮ್ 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 ಎಸ್
ನಮ್ಮ ದೇಶದಿಂದನೇ ಬಂತ, ಬೇರೆ ದೇಶದಿಂದನೇ ಬಂತ ಚಿನ್ನಯ್ಯನಿಗೆ, ಅಥವಾ ನಮ್ಮ ರಾಜ್ಯದಿಂದನೇ ಬಂತ, ಬೇರೆ ರಾಜ್ಯದಿಂದ ಬಂತ?
ಎಸ್, ಹ್ಮ್ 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 ಹ್ಮ್
ಬೇರೆ ರಾಜ್ಯದಿಂದ ಬಂದಂತದ್ದಾದ್ರೆ ಯಾರು ಹಾಕಿದ್ರು, ನಮ್ಮ ರಾಜ್ಯದಿಂದ ಬಂದಂತದ್ದಾದ್ರೆ ಯಾರು ಹಾಕಿದ್ರು?
ಹ್ಮ್
ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಆಪ್ತ ಹಾಕಿದ್ನ ದುಡ್ಡು? ಯಾಕಂದ್ರೆ ಆತ್ಮನ್ನು ಕೂಡ ವಿಚಾರಣೆಗೆ ಕರೆದಿದ್ದಾರೆ. ಜೊತೆಗೆ ಅವರಿಷ್ಟನ್ನು ಮಾತ್ರ ಅಲ್ಲ, ಸಾಕಷ್ಟು ಜನರನ್ನ ವಿಚಾರಣೆ ಕರೆದಿದ್ದಾರೆ.
ಎಸ್,
ಫೋನ್ ಪೇ ಅಲ್ಲಿ 5,000, 10,000, 15,000, 20,000, ಒಂದ್ 2-3 ಲಕ್ಷ ಬಂದಿದೆ ಅಂತ ಗೊತ್ತಾಗ್ತಾ ಇರುವಂತ ವಿಚಾರ.
ಹ್ಮ್, ಹೌದು, 3 ಲಕ್ಷ.
ಏನೋ ಹೇಳೋಕ್ ಬಂದಿರ್ತಾನಲ್ಲ, ಇದು ಮೋಸ್ಟ್ ಪ್ರಾಪರ್ಲಿ ಈ ತರ ಆಗಿರುತ್ತೆ.
ಹ್ಮ್, ಎಸ್,
ಏನೋ ಹೇಳೋಕ್ ಬಂದಿರ್ತಾನೆ, ಹೇಳಿರ್ತಾನಲ್ಲ, ಇವನೇ ಕೇಳಿರ್ತಾನೆ, ಒಂದು 15,000 ಕೊಡಿ, ಒಂದು 30,000 ಕೊಡಿ, ಒಂದು 20,000 ಕೊಡಿ, ಬೇಕು ಅರ್ಜೆಂಟ್ ಅಂತ ಏನು ಹೇಳಿರ್ತಾನೆ.
ಹ್ಮ್ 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 ಆವಾಗ ಒಂದು 5,000 ಒಂದಿಷ್ಟು ದುಡ್ಡು ಕೊಡಿ ಅಂತ. ಹ್ಮ್
ಇವರಿಗೆ ಏನಾದ್ರು ಬೇಕಲ್ವ ಸಾಕ್ಷಿಗಂತ ಇಟ್ಕೊಳ್ಬೇಕಲ್ಲ, ಏನೋ ಕೊಟ್ಟಿರಬಹುದು ಅಂತ ಒಂದು ಗುಮಾನಿ ಇದೆ, ಮಾತಾಡ್ಕೊಳ್ತಿದ್ದಾರೆ ಅವ್ರ ಕಡೆಯವರು, ಈ ತರನು ಆಗಿರಬಹುದು ಅಂತ ಹೇಳ್ತಿದ್ದಾರೆ.
ಹೌದು. ಎಸ್ ಅಂದ್ರೆ ಹ್ಮ್
ಆದ್ರೆ ನಿಜವಾಗ್ಲೂ ಫಂಡಿಂಗ್ ಬಂದಿತಾ, ಫಂಡಿಂಗ್ ಬಂದು ಈ ತರ ಆಯ್ತಾ ಎನ್ನುವಂತ ಪ್ರಶ್ನೆ, ಈತನ ಕೈ ಹೇಳಿಸುವಂತ ಪ್ರಯತ್ನ ಆಯ್ತಾ ಎನ್ನುವಂತ ಪ್ರಶ್ನೆ ಅದು ತನಿಖೆ ನಂತರ ಗೊತ್ತಾಗ್ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಸುಖ ಸುಮ್ನೆ ಯಾರೋ ಹೇಳ್ಬಿಟ್ರು, ಯಾರೋ ಏನೋ ಆರೋಪ ಮಾಡ್ಬಿಟ್ರು, ಓ ಬಂದ್ಬಿಡ್ತು, ಯಾವ್ದೋ ಹೊರದೇಶದಿಂದ ಹಾಕೇ ಬಿಟ್ರು ಇವರಿಗೆ ಲಕ್ಷ ಲಕ್ಷ ಅಂತ ಹೇಳ್ಕೊಂಡು ಬಾಯಲ್ಲಿ ಹೇಳ್ತಾರೆ.
ಹ್ಮ್ ಹೌದು. ಹ್ಮ್ ಹ್ಮ್ ಅಂದ್ರೆ ಒಂದು ಒಂದು ವರ್ಷದಲ್ಲಿ
ನಿಜವಾಗ್ಲೂ ಬಂದಿತ್ತ ಅಂತ ತನಿಖೆಯಿಂದ ಗೊತ್ತಾಗ್ಬೇಕಾಗತ್ತೆ.
ಒಂದು ವರ್ಷದಲ್ಲಿ 3 ಲಕ್ಷ ಒಂದ್ ಕಡೆ ಫಂಡಿಂಗ್ ಆಗಿದೆ ಅನ್ನೋದು, ಒಂದು ವರ್ಷದಲ್ಲಿ 3 ಲಕ್ಷ ಒಂದ್ ಕಡೆ ಫಂಡಿಂಗ್ ಅನ್ನೋದು ಬಹಳ ಈಸಿ. ಯಾಕಂದ್ರೆ ಈಗ ದಿನಗೂಲಿ ಮಾಡೋರಿಗೆ ಸರಿಸುಮಾರು ತಿಂಗಳಿಗೆ ಒಂದು 20,000 30,000 ದುಡಿತಾರೆ ಅಂತ ಅನ್ಕೊಳ್ಳಿ, ಸಹಜವಾಗಿ ಬಂದೇ ಬಂದಿತ್ತು.
ಹ್ಮ್
ಆದರೆ ಅದು ಯಾರ ಕಡೆಯಿಂದ ಬಂದಿದೆ ಅನ್ನೋದು ಇಂಪಾರ್ಟೆಂಟ್ ಅಲ್ವಾ? ಎಸ್, ತಿಮರೋಡಿ ಕಡೆಯಿಂದ ಬಂದಿದೆಯಾ, ಗಿರೀಶ್ ಮಟ್ಟಣ್ಣವ್ರ ಕಡೆಯಿಂದ ಬಂದಿದೆಯಾ, ಅಥವಾ ಬೇರೆ ಬೇರೆ ಜನಗಳಿಂದ ಬಂದಿದೆ. ಒಂದ್ ಕಡೆ ಗಣೇಶ್ ಅವರ ಹೆಸರು ಕೂಡ ಒಂದ್ ಕಡೆ ಪ್ರಸ್ತಾಪ ಆಗ್ತಾ ಇತ್ತು. ಅಂದ್ರೆ ತಿಮರೋಡಿ ಅವರ ಆಪ್ತರ ಕಡೆಯಿಂದವೂ ಕೂಡ ಬಂದಿದೆ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಅವರ ಧರ್ಮಪತ್ನಿಯವರ ಅಕೌಂಟು ಕೂಡ ಒಂದಿಷ್ಟು ಇಡಿ ಅಧಿಕಾರಿಗಳು ಎಂಟ್ರಿ ಆಗ್ತಾರೆ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಮಾತಾಡ್ಕೊಳ್ತಾ ಇದ್ರು. ಇದೀಗ ಫಂಡಿಂಗ್ ಆದವರು 11 ಜನರಿಗೆ ನೋಟಿಸ್ ಕೊಟ್ಟಿದ್ದಾರೆ ಅನ್ನುವಂಥ ಒಂದಿಷ್ಟು ಮಾಹಿತಿ ಇದೆ. ಎಸ್, ಅದ್ರ ಬಗ್ಗೆಯೂ ಕೂಡ ಗಮನಿಸ್ತಾ ಹೋಗೋಣ, ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ. ಎಸ್, ಫಂಡಿಂಗ್ ಆರೋಪದ ಮೇಲೆ 11 ಜನರಿಗೆ ಒಂದಿಷ್ಟು ನೋಟಿಸ್ ಅನ್ನ ಕೊಡ್ಲಾಗಿದೆ ಅನ್ನುವಂಥದ್ದು. ಏನಪ್ಪಾ ಇದು ನೋಟಿಸು, ಹೆಂಗೆ, ಏನ್ ಕತೆ ಅಂತ ನಾವು ನೋಡ್ತಾ ಹೋಗೋಣ. ಎಸ್, ಫಂಡಿಂಗ್ ಆರೋಪದ ಮೇಲೆ 11 ಜನರಿಗೆ ನೋಟಿಸ್. ತಿಮರೋಡಿ ಬೆಂಬಲಿಗರು ಸೇರಿ 11 ಜನರಿಗೆ ಒಂದ್ ಕಡೆ ನೋಟಿಸ್ ಅನ್ನ ಕೊಡಲಾಗಿದೆ. ವಿಚಾರಣೆಗೆ ಹಾಜರಾಗುವಂತೆ SIT ಒಂದ್ ಕಡೆ ನೋಟಿಸ್ ಅನ್ನ ಕೊಡಲಾಗಿದೆ. ಈಗಾಗಲೇ 6 ಜನರನ್ನ ವಿಚಾರಣೆ ನಡೆಸಿರುವಂತಹ SIT ಅಧಿಕಾರಿಗಳು 6 ತಿಂಗಳ ಹಿಂದೆ ವರ್ಗಾವಣೆ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಸಂಗ್ರಹ ಮಾಡ್ತಾ ಇದ್ದಾರೆ. ಹೇಗ್ ಬಂತು, ಏನ್ ಕತೆ, ಹಣ ವರ್ಗಾವಣೆ ಬಗ್ಗೆ ದಾಖಲೆ ಪಡೆದಿರುವಂತಹ ಅಧಿಕಾರಿಗಳು ಮತ್ತಷ್ಟು ಮಂದಿ ಫಂಡಿಂಗ್ ಮಾಡಿರುವ ಬಗ್ಗೆ ಮಾಹಿತಿ. ಒಂದು ಕಡೆ Dharmasthala ವಿರುದ್ಧ ಷಡ್ಯಂತ್ರ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದಿಷ್ಟು ಕಡೆ ಫಂಡಿಂಗ್ ಆಗಿದೆ ಅನ್ನುವಂಥ ಆರೋಪ, ಒಂದ್ ಕಡೆ ಬಿಜೆಪಿ ನಾಯಕರು ಆರೋಪ ಮಾಡ್ತಾ ಇದ್ರು, ಸಹಜವಾಗಿ ರಾಜಕೀಯ ನಾಯಕರು ಈ ರೀತಿಯಾದಂತಹ ಆರೋಪಗಳನ್ನ ಮಾಡ್ತಾ ಇದ್ರು. ಆದ್ರೆ ಇದೀಗ ಸ್ವತಃ ಚಿನ್ನಯ್ಯ ಪತ್ನಿಯ ಅಕೌಂಟ್ಗೆ ಬಂದಂತ ಹಣ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ 11 ಜನರಿಗೆ ಈಗಾಗಲೇ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಈಗಾಗಲೇ 6 ಜನರನ್ನ ವಿಚಾರಣೆ ಕೂಡ ಮಾಡಿರುವಂತದ್ದು. 6 ತಿಂಗಳ ಹಿಂದೆ ವರ್ಗಾವಣೆ ಆದಂತ ಏನ್ ಹಣ ಇದೆಯಲ್ಲ ಅದರ ಬಗ್ಗೆ ಸಂಪೂರ್ಣವಾದಂತ ದಾಖಲೆಗಳನ್ನ ಪಡಿತಾ ಇದ್ದಾರೆ ಅಧಿಕಾರಿಗಳು. ಎಷ್ಟು ಮಂದಿಯಿಂದ ಫಂಡಿಂಗ್ ಆಯ್ತ್ರಿ, ಯಾರ್ಯಾರು ಹಣ ಕೊಟ್ರು, ಯಾಕೆ ಕೊಟ್ರು, ಯಾವ ವಿಚಾರಕ್ಕಾಗಿ ನಿಮ್ಗೆ ಹಣ ಬಂತು, ಯಾವ ಕೆಲಸಕ್ಕಾಗಿ ನಿಮ್ಗೆ ಹಣ ಬಂತು, ಹಣ ಹೂಳೋದಕ್ಕೆ ಹಣ ಕೊಟ್ರ ಅಥವಾ ಷಡ್ಯಂತ್ರ ಮಾಡೋದಕ್ಕೆ ಹಣ ಕೊಟ್ರ, ಮತ್ತೊಂದು ಕಡೆ ಬೇರೆ ರೀತಿಯಾದಂತ ಮಾಹಿತಿಗಳನ್ನ ಕೊಡೋದಕ್ಕೆ ಹಣ ಕೊಟ್ರ, ಈ ರೀತಿಯಾದಂತ ಒಂದಿಷ್ಟು SIT ಅಧಿಕಾರಿಗಳು ಮಾಹಿತಿಯನ್ನ ಸಂಗ್ರಹ ಮಾಡ್ತಾ ಇದ್ದಾರೆ. ಈಗ 11 ಜನರ ವಿಚಾರಣೆ ಅನ್ನುವಂಥದ್ದು ಇದೆ ಅಲ್ಲ ನಿಕೇಶ್, ಈಗ ಸಹಜವಾಗಿ ಗಮನಿಸ್ತಾ ಇರುವಂತದ್ದು 11 ಜನರಿಗೆ ನೋಟಿಸ್ ಕೊಟ್ಬಿಟ್ಟಿದ್ದಾರೆ. ಈಗ 6 ಜನರ ವಿಚಾರಣೆ ಆಗಿದೆ, ಇನ್ನು ಬಾಕಿ ಉಳಿದವರದು 5 ಜನ.
ಸೊ 5 ಜನ ವಿಚಾರಣೆಯಲ್ಲೂ ಕೂಡ ಒಂದಿಷ್ಟು ಕಡೆ ಆಪ್ತರು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಏನ್ ಕತೆ, ಯಾಕಂದ್ರೆ ಎಲ್ಲಿಗೆ ಹೋಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಧರ್ಮಸ್ಥಳ ಪ್ರಕರಣ ದಿನ ಬೆಳಗಾದ್ರೆ ಒಂದಿಲ್ಲ ಒಂದು ತಿರುವನ್ನ ಪಡ್ಕೊಳ್ತಾ ಇರುವಂಥದ್ದು, ಒಂದಿಲ್ಲ ಒಂದು ಮಾಹಿತಿಯನ್ನ ಹೊರಗೆ ಬರ್ತಾ ಇರುವಂಥದ್ದು, ಒಂದು ಕಡೆ ಹಣ ಆಗಿದೆ ಅನ್ನುವಂಥದ್ದು, ಮತ್ತೊಂದು ಕಡೆ ಚಿನ್ನಯ್ಯ ಹೇಳ್ತಾ ಇರುವಂಥದ್ದು. ಅಂದ್ರೆ ಬಹಳಷ್ಟು ಗೊಂದಲಕಾರಿ ಆಗ್ತಾ ಇರುವಂಥದ್ದು. ಒಂದೇ ರೀತಿಯಾದಂಥ ನೋಡ್ತಾ ಹೋದಾಗ ಈ ಫಂಡಿಂಗ್ ವಿಚಾರಕ್ಕೆ ಬಂದಾಗ ಇದು ಇವ್ರ ಕೊಟ್ಟಿದ್ದಾರೆ, ಇವ್ರು ಕೊಟ್ಟಿದ್ದಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಸೊ ಹಿಂಗಾಗೋಗ್ಬಿಟ್ಟಿದೆ ಅಂತಂದ್ರೆ
ಈಗ ಏನಾಗ್ತಿದೆ ಅಂತ ಹೇಳಿದ್ರೆ, ವಿಡಿಯೋ ಬಿಡುಗಡೆ ಮಾಡಿದ್ರು, 14 ವಿಡಿಯೋ ರಿಲೀಸ್ ಆಯಿತು.
ಹೌದು, ಎಸ್,
ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅಲ್ಲಿ ಕೂತ್ಕೊಂಡಿದ್ದಾರೆ, ಮಾತಾಡ್ತಾ ಇರುವಂತದ್ದು ಕೂಡ ನಾವು ನೋಡ್ತಾ ಇದ್ವಿ.
ಹೌದು, ಗಮನಿಸ್ತಾ ಇದ್ದೀವಿ.
ವಿಡಿಯೋದಲ್ಲಿ ಇದೆ, ಆಡಿಯೋ ವಿಡಿಯೋ ಎಲ್ಲವೂ ಇದೆ.
ಎಸ್,
ಅಲ್ಲಿ ಚಿನ್ನಯ್ಯ ಇದ್ದಾನೆ, ಪಕ್ಕದಲ್ಲಿ ಚಿನ್ನಯ್ಯ ಹೆಂಡತಿ ಇದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಚಿನ್ನಯ್ಯನ ಹೆಂಡತಿ ಎಲ್ಲವನ್ನೂ ಕೇಳಿಸ್ಕೊಂಡಿದ್ದಾರೆ.
ಎಸ್,
ಇವಾಗ ಚಿನ್ನಯ್ಯನ ಹೆಂಡತಿ ಹೇಳ್ತಾ ಇರುವಂತದ್ದು ಬೇರೆ ಬೇರೆ ಖಾಸಗಿ ಮಾಧ್ಯಮದ ಮುಂದ್ಗಡೆ ಏನ್ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಅಯ್ಯೋ ಈ ಮಹೇಶ್ ಶೆಟ್ಟಿ ಅವರದ್ದೇ ತಪ್ಪು, ಅವರೇ ಎಲ್ಲ ಹೇಳಿಸ್ಬಿಟ್ಟಿದ್ದು, ಮಾಡಿಸ್ಬಿಟ್ಟಿದ್ದು, ಅವ್ರು ಜೈಲಿಗೆ ಹೋಗ್ಬೇಕು, ಗಿರೀಶ್ ಮಟ್ಟಣ್ಣ ಜೈಲಿಗೆ ಹೋಗ್ಬೇಕು, ಮಹೇಶ್ ಶೆಟ್ಟಿ ತಿಮರೋಡಿ ಜೈಲಿಗೆ ಹೋಗ್ಬೇಕು ಅಂತೆಲ್ಲ ಹೇಳಿಕೆಗಳನ್ನ ಕೊಡ್ತಾ ಇದ್ರು.
ಹ್ಮ್ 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 ಹ್ಮ್
ಮತ್ತೆ ಏನ್ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಒಂದಿಷ್ಟು ಹೇಳಿಕೆಗಳನ್ನು ಕೂಡ ಉಲ್ಲೇಖ ಮಾಡಿದ್ರು. ಹಾಗಾದ್ರೆ ಈ ಇವರಿಗೆ ಗೊತ್ತೇ ಇಲ್ವಾ ಹಾಗಾದ್ರೆ ಇದೆಲ್ಲ ಅಂತ ಪ್ರಶ್ನೆ ಮೂಡ್ತಾ ಇರುವಂತದ್ದು. ತನ್ನ ಗಂಡ ಹೇಳ್ತಾ ಇದ್ದಾನೆ ಪ್ರತಿಯೊಂದು ಎಲ್ಲವನ್ನು ಕೂಡ.
ಹೌದು,
ಆ ಹೋಗುವಂತ ಸಂದರ್ಭದಲ್ಲಿ ಏನಾಯ್ತು, ಅಥವಾ ತನ್ನ ಗಂಡನ್ನೀಗ ಜೈಲಿ ಹಾಕೋ ಸಂದರ್ಭದಲ್ಲಿ ಈಕೆ ಏನಾದ್ರೂ ಬೇರೆ ಬೇರೆ ಹೇಳಿಕೆಯನ್ನ ಕೊಡೋಕ್ ಹೋದ್ಲಾ, ಸಿಟ್ಟು ಬಂದ್ಬಿಟ್ಟು ಅಂತ ಆ ಒಂದು ಆಂಗಲ್ ಅಲ್ಲೂ ಕೂಡ ಚರ್ಚೆಗೆ ಗ್ರಾಸವಾಗ್ತಾ ಇರುವಂತ ವಿಚಾರ.
ಹೌದು, ಎಸ್, ಅದು ತನಿಖೆ ಮಾಡ್ತಾ ಇದ್ದಾರೆ ಒಂದ್ ಕಡೆ.
ಅದಾದ್ರ ಮೇಲೆ SIT ಅಧಿಕಾರಿಗಳು ಈಗ ಕಂಪ್ಲೇಂಟ್ ದಾಖಲು ಮಾಡ್ಕೊಂಡಂತ ಸಂದರ್ಭದಲ್ಲಿ ನೋಟಿಸ್ ಇಶ್ಯೂ ಮಾಡಿದ್ರು.
ಹ್ಮ್
ಯಾರ್ಯಾರಿಗೆ, ಅಭಿಷೇಕ್ ಇರ್ಬೋದು, ಅಥವಾ ಸಮೀರ್ MD ಇರ್ಬೋದು, ಜಯಂತ್ ಟಿ ಇರ್ಬೋದು, ವಿಠಲ್ ಗೌಡ, ಗಿರೀಶ್ ಮಟ್ಟಣ್ಣನವರು, ಇವ್ರನ್ನೆಲ್ಲ ತನಿಖೆ ಕರೆದಿದ್ರು.
ಹ್ಮ್ ಎಸ್, ಹ್ಮ್
ಆದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಯಾಕೆ ತನಿಖೆ ಕರೆದಿಲ್ಲ ಅನ್ನುವಂಥ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಆ ನಿಟ್ಟಿನಲ್ಲೂ ಕೂಡ ತನಿಖೆ ಇನ್ನಷ್ಟು ನಡಿಬೇಕಾದಂತ ಅವಶ್ಯಕತೆ ಇದೆ.
ಎಸ್,
ಅವರಲ್ಲೂ ಕೂಡ ಒಂದಿಷ್ಟು ವಿಚಾರಣೆಯನ್ನು ನಡೆಸಬೇಕಾದಂತ ಅತ್ಯವಶ್ಯಕತೆ ಇದೆ ಅಂತ ಒಂದಿಷ್ಟು ಜನ ಕೇಳ್ಕೊಳ್ತಿದ್ರು.
ಹೌದು,
ಜೊತೆಗೆ ಈಗ ಫಂಡಿಂಗ್ ವಿಚಾರದ ಬಗ್ಗೆಯೂ ಕೂಡ ಒಂದಿಷ್ಟು ವಿರೋಧ ಪಕ್ಷ ನಾಯಕರು, ಬಿಜೆಪಿ ನಾಯಕರು ಇವರೆಲ್ಲರೂ ಕೂಡ ಮಾತಾಡ್ತಾ ಇರುವಂತದ್ದು, ಎಲ್ಲ ಒಂದ್ ಕಡೆ ಹೊರದೇಶದಿಂದ ಫಂಡಿಂಗ್ ಆಗ್ಬಿಟ್ಟಿದೆ, ಇವರಿಗೆ ಅದ್ರ ಬಗ್ಗೆ ತನಿಖೆ ಆಗ್ಬೇಕು, ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ರು.
ಆರೋಪಗಳು ಮಾಡ್ತಿರ್ತಾರೆ. ಹ್ಮ್ ಹ್ಮ್
ಬ್ಯಾಂಕ್ ಸ್ಟೇಟ್ಮೆಂಟ್ ಇಂದ ಹಿಡಿದು ಸಮೀರ್ MD ಎಲ್ಲರೂ ಕೂಡ ತೆಗೆದುಕೊಂಡಿದ್ದಾರೆ, ಎಲ್ಲೆಲ್ಲಿ ಬಂತು ಏನ್ ಕತೆ ಏನಂತ ಬಂದಿದ್ಯಾ ಅಂತ ಹೇಳ್ಕೊಂಡು ತೆಗೆದುಕೊಂಡಿದ್ರು.
ಎಸ್, ಇಸ್ಲಾಂ ಕಂಟ್ರಿಯಿಂದ ಬಂದಿದೆ ಹಾಗ.
ಅದಾದ ನಂತರ ಈಗ ಇವ್ರದ್ದು ಬ್ಯಾಂಕ್ ಸ್ಟೇಟ್ಮೆಂಟ್ ಕೂಡ ಪಡೆದುಕೊಂಡಿದ್ದಾರೆ.
ಎಸ್,
ಅದೇನ್ ಈಸಿ, ಬಂದ್ರೆ ಗೊತ್ತಾಗತ್ತೆ. ಅಥವಾ ಕ್ಯಾಶ್ ಅಲ್ಲಿ ಯಾರೋ ಕೊಟ್ಟದಿದ್ರೆ ಹೋಗ್ಬಿಡತ್ತೆ ಅಷ್ಟೇ, ಕ್ಯಾಶ್ ಅಲ್ಲಿ ಕೊಟ್ಟದಿದ್ರೆ ಗೊತ್ತಾಗೋದಿಲ್ಲ.
ಹ್ಮ್ ಹ್ಮ್ ಹೌದು,
ಆದ್ರೆ ಬ್ಯಾಂಕ್ ಅಲ್ಲಿ ಹಾಕದಿದ್ರೆ ಗೊತ್ತಾಗತ್ತೆ.
ಎಸ್, ಟ್ರಾನ್ಸಾಕ್ಷನ್ ಆಗಿದ್ರೆ
ಬಟ್ ಇಲ್ಲಿ ಬ್ಯಾಂಕ್ ಅಲ್ಲಿ ಒಂದಿಷ್ಟು ಹಾಕಿದ್ದಾರೆ ಅಂತ ಗೊತ್ತಾಗ್ತಿದೆಯಲ್ಲ, ಗೂಗಲ್ ಪೇ, ಆ ಪೇ, ಈ ಪೇ ಅಂತ ಹೇಳ್ಕೊಂಡು.
ಈ ಪೇ, ಹೌದು, ಒಂದಿಷ್ಟು 3 ಲಕ್ಷ ಆಗಿದೆ ಅಂತ.
ನೋಡಿ, ಈಗ ಇದೇ ವಿಚಾರಕ್ಕೆ ತಿಮ್ರೋಡಿಗೆ ಸೇರಿದ 4 ಮೊಬೈಲ್ ಅನ್ನ ಬಳಸ್ತಾ ಇರುವಂತ ಗಣೇಶ್ ಅಂತೆ, ತಿಮರೋಡಿ ಅವರಿಗೆ ಸೇರಿರುವಂತ 4 ಮೊಬೈಲ್ ಅನೇಕರ ಜೊತೆಗೆ ಮಾತುಕತೆಗೆ ಫೋನ್ಗಳ ಬಳಕೆ ಆಗ್ತಾ ಇದೆ.
ಹ್ಮ್ ಎಸ್, ಆಪ್ತ.
ಮಾತುಕತೆ ಮಾಡೋದಕ್ಕೆ ಇತ್ತು ಪ್ರತ್ಯೇಕ ಸಿಮ್ ಕಾರ್ಡ್. ಮಹೇಶ್ ಶೆಟ್ಟಿ ತಿಮರೋಡಿ ಆಪ್ತನಾಗಿರೋ ಗಣೇಶ್ ಅವರು, ಮಹೇಶ್ ತಿಮರೋಡಿ ಮೊಬೈಲ್ ಹ್ಯಾಂಡಲ್ ಮಾಡ್ತಿರುವಂತದ್ದು ಗಣೇಶ್ ಅವರು ಅಂತ ಗೊತ್ತಾಗ್ತಾ ಇದೆ. ಕೀಪ್ಯಾಡ್ ಮೊಬೈಲ್ ಮಾತ್ರ ಬಳಸ್ತಾ ಇದ್ದಾರೆ ತಿಮರೋಡಿ ಅವರು. ತಿಮ್ರೋಡಿಗೆ ಸೇರಿದ ಮೊಬೈಲ್ ಬಳಸ್ತಾ ಇದ್ದಿದ್ದು ಹೌದಾ ಹಾಗಾದ್ರೆ ಅನ್ನುವಂತ ಪ್ರಶ್ನೆ. ಅದ್ರ ಬಗ್ಗೆನೂ ತನಿಖೆಯನ್ನ ನಡೆಸಬೇಕಾಗತ್ತೆ. ಸೊ ಈ ಆಂಗಲ್ ಅಲ್ಲೂ ಕೂಡ ತನಿಖೆಯನ್ನ ಮಾಡ್ಬೇಕಾಗತ್ತೆ.
ಎಸ್, ಹ್ಮ್ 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 ಇನ್ನು ತಿಮ್ರೋಡಿಗೆ ಸೇರಿದಂತ 4 ಮೊಬೈಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಡೆ ಗಮನಿಸ್ತಾ ಇದ್ದೀವಿ, ಮತ್ತೊಂದು ಕಡೆ ತಿಮ್ರೋಡಿಗೆ ಸೇರಿದಂತ ಮೊಬೈಲ್ನಿಂದ ಹಣ ವರ್ಗಾವಣೆ ಆಗಿದೆ ಅನ್ನುವಂಥದ್ದು. ಎಸ್, ಗೂಗಲ್ ಪೇ ಮೂಲಕ ಹಣ ವರ್ಗಾವಣೆ ಮಾಡಿದ್ದ ಬಗ್ಗೆ ಒಂದಿಷ್ಟು ಪ್ರಶ್ನೆ, ಚಿನ್ನಯ್ಯ ಗಣೇಶ ಸಂಪರ್ಕದ ಬಗ್ಗೆಯೂ ಕೂಡ ಒಂದಿಷ್ಟು ತನಿಖೆ ಆಗ್ತಾ ಇದೆ. ಈ ಬಗ್ಗೆಯೂ ಕೂಡ ವಿಚಾರಣೆಯನ್ನ SIT ಅಧಿಕಾರಿಗಳು ಬಹಳ ಸ್ಪಷ್ಟವಾಗಿ ಮಾಡ್ತಾ ಇದ್ದಾರೆ. ಯಾಕೆ ಕೊಟ್ಟರು, ಏನ್ ಕೊತ್ತು, ಯಾಕೆ ಅನ್ನೋದ್ರ ಬಗ್ಗೆ, ಹೇಗೆ ಪರಿಚಯ ಆದ್ರು, ಯಾರಿಂದ ಪರಿಚಯ ಆದ್ರು, ಯಾವಾಗ ಈ ಹಣ ಬಂತು, ಯಾವ ವಿಚಾರಕ್ಕಾಗಿ ಈ ಹಣವನ್ನು ಕಳಿಸಿದ್ರೆ. ಈಗ ಗಮನಿಸ್ತಾ ಇದ್ರಲ್ಲ, ಇವರೇ ಗಣೇಶ ಅಂತ ಕೊಡ್ತೀನಿ ನಾನು. ಎಸ್, ಇವು ತಿಮ್ರೋಡಿ ಅವರ ಆಪ್ತ. ಒಂದು ಕಡೆ ಇವರೇ ಹ್ಯಾಂಡಲ್ ಸೋಷಿಯಲ್ ಮೀಡಿಯಾ ಆಗಿರ್ಬೋದು ಎಲ್ಲ.
ಮೊಬೈಲ್ ಎಲ್ಲ ಇವರೇ ಹ್ಯಾಂಡಲ್ ಮಾಡ್ತಾ ಇದ್ರಂತೆ. ನೋಡ್ಬೇಕಾಗತ್ತೆ ಎಲ್ಲಿ ಏನು ಹೇಗ್ ಪರಿಚಯ, ಇವ್ರು ಯಾರು, ರಿಲೇಷನ್ ಏನ್ ಕತೆ, ಎಷ್ಟೆಷ್ಟು ಪೇ ಮಾಡ್ತಾ ಇದ್ರು, ಯಾರಿಗೆಲ್ಲ ಪೇ ಮಾಡ್ತಾ ಇದ್ರು, ಕೆಲಸದವ್ರ ಜೊತೆನೂ ಪೇ ಮಾಡ್ತಾ ಇದ್ರು, ಅದೆಲ್ಲ ತನಿಖೆನ ನಡೆಸಬೇಕಾಗತ್ತೆ, ಕಾದ್ ನೋಡ್ಬೇಕಾಗತ್ತೆ.
ಎಸ್, ಹೌದು,
ಚಿನ್ನಯ್ಯನ ವಿಚಾರಣೆ ನಡೆಸ್ತಾ ಇರುವಂತ ಸಂದರ್ಭದಲ್ಲಿ ಆತ SIT ಮುಂದೆ ಹೇಳಿಕೆ ಕೊಟ್ಟಿದ್ದಾನೆ, ಇವತ್ತು ಜಡ್ಜ್ ಮುಂದ್ಗಡೆ ಹೇಳಿಕೆ ಕೊಡ್ತಾನೆ ಏನು ಅಂತ.
ಸಾಲು ಸಾಲು ಪ್ರಶ್ನೆಗಳನ್ನ ಮಾಡ್ತಾ ಇದ್ದಾರೆ.